ಲೋಕಸಭಾ ಚುನಾವಣೆ 2024ಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯಲ್ಲಿ 4ರಂದು ನಡೆಯುವ ಮತ ಎಣಿಕೆಗೆ ಕುಮಟಾದ ಡಾ.ಎ.ವಿ.ಬಾಳಿಗಾ ಕಾಲೇಜಿನಲ್ಲಿ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನಕರ್ ತಿಳಿಸಿದರು.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದರಂತೆ ಒಟ್ಟು ಎಂಟು ಮತ ಎಣಿಕೆಗೆ ಕೊಠಡಿಗಳನ್ನು ಗುರುತಿಸಲಾಗಿದ್ದು, ಪ್ರತಿ ಕೊಠಡಿಯಲ್ಲಿ 14 ಟೇಬಲ್ಗಳನ್ನು ಅಳವಡಿಸಲಾಗಿದೆ. ಮತ ಎಣಿಕೆ ಕಾರ್ಯಕ್ಕೆ 112 ಮತ ಎಣಿಕಾ ಮೇಲ್ವಿಚಾರಕರು, 112 ಮತ ಎಣಿಕೆ ಸಹಾಯಕರು ಹಾಗೂ 112 ಮೈಕ್ರೋ ಅಬ್ಸರ್ವರ್ಗಳನ್ನು ನೇಮಿಸಲಾಗಿದ್ದು, ಮತ ಎಣಿಕೆ ಸಿಬ್ಬಂದಿಗೆ ಎರಡು ಹಂತದಲ್ಲಿ ತರಬೇತಿಯನ್ನು ನೀಡಲಾಗಿದೆ ಎಂದರು.
ಟೇಬಲ್ಗೆ ಒಂದು ಎಆರ್ಒ, ಅಂದ್ರೆ 20 ಎಆರ್ಒಗಳು, ಅವರು ಡೆಪ್ಟಿ ತಹಸೀಲ್ದಾರ್ಸ್ ಪ್ಲಸ್ ನಮ್ಮ ಎಂಟು ಮತಕ್ಷೇತ್ರಕ್ಕೆ ಇರುವಂತ ಎಆರ್ಒಗಳು ಎಲ್ಲರೂ ಸೇರಿ 20 ಟೇಬಲ್, 20 ಎಆರ್ಒಗಳನ್ನ ನಾವು ವಿಶೇಷವಾಗಿ ಪೋಸ್ಟಲ್ ಬ್ಯಾಲೆಟ್ಗೆ ಇರುವಂತಹ ಒಂದು ಎಣಿಕೆ ಕೇಂದ್ರಕ್ಕೆ ಮಾಡಿದ್ವಿ. ಸೊ 20 ಟೇಬಲ್ಸ್ಗೆ ಅಲ್ಲಿ ಹೋಗುತ್ತೆ. ಸೊ ಆ ಒಂದು ಪೋಸ್ಟಲ್ ಬ್ಯಾಲೆಟ್ದು ಎಣಿಕೆಯನ್ನ ಫಸ್ಟ್ ನಾವು ಸ್ಟಾರ್ಟ್ ಮಾಡ್ತೀವಿ. Before starting EVM counting, first start ಆಗೋದೇ ನಮ್ಮದು ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್. ಅದ್ರ ಜೊತೆ ಜೊತೆಗೆ ನೆಕ್ಸ್ಟ್ ನಮ್ಮಲ್ಲಿ ETPBS. ETPBS ಈಗಾಗಲೇ ಎಲೆಕ್ಟ್ರಾನಿಕ್ ಟ್ರಾನ್ಸ್ಮಿಟೆಡ್ ಮೋಡಲ್ಲಿ ಏನು ನಾವು ಸರ್ವಿಸ್ ವೋಟರ್ಸ್ಗೆ ಮತಪತ್ರಗಳನ್ನು ಕಳಿಸಿದ್ವಿ, ಅದು ಕೂಡ ಮತ ಚಲಾವಣೆಯಾಗಿ ಬರ್ತಾ ಇದೆ. ಸೊ ಇವತ್ತಿನ ದಿವಸಕ್ಕೆ ನಮ್ಮ ಜಿಲ್ಲೆಗೆ 2306 ETPBS ಓಟುಗಳು ಚಲಾವಣೆಯಾಗಿ ಬಂದಿದೆ. ಪ್ರತಿದಿನ ಪೋಸ್ಟ್ಗೆ ಅದು ಬರ್ತಾ ಇರ್ತದೆ. ಈ ETPBS ಓಟುಗಳನ್ನು ಚುನಾವಣೆ ದಿನಾಂಕ ಅಂದರೆ ಜೂನ್ 4 ಬೆಳಗ್ಗೆ 8 ಗಂಟೆವರೆಗೆ ಎಷ್ಟು ಪೋಸ್ಟ್ ಬರ್ತದೆ ಅಷ್ಟು ನಮಗೆ ಅವರು ತಂದು ಕೊಡ್ತಾರೆ. ಅಪ್ ಟು 8 ಓ ಕ್ಲಾಕ್ ಒಳಗೆ ಬಂದಂಥದ್ದನ್ನು ನಮ್ಮ ಕುಮಟಾ ಬಳಿಗ ಮತಕೇಂದ್ರಕ್ಕೆ ತಂದು ಕೊಡಲಿಕ್ಕೆ ನಾವು ಈಗಾಗಲೇ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಪೋಸ್ಟ್ ಮಾಸ್ಟರ್ಗೆ ಮತ್ತು ಸೀನಿಯರ್ ಆಫೀಸರ್ಗೆ ಪತ್ರ ಬರೆದಿದ್ದೀವಿ. 8 ಗಂಟೆ ಆರ್ಒ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಏನು ಮತ ಎಣಿಕೆ ಸಿಬ್ಬಂದಿ ಇದೆ, ಅಲ್ಲಿ ಇವಿಎಂಗಳನ್ನು ನಾವು ಒಯ್ದಿರಿಸಿರ್ತೀವಿ. ಇನ್ನು ಈ ಒಂದು ಎಣಿಕೆ ಪ್ರಕ್ರಿಯೆಗೆ ನಾವು ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ಗಳಿಗೆ ಅವರ ಕಡೆಯಿಂದ ಏಜೆಂಟ್ಗಳನ್ನು ಅಪಾಯಿಂಟ್ ಮಾಡಲಿಕ್ಕೆ ಹೇಳಿದ್ವಿ. ಅವರು ಕೂಡ ತಮ್ಮ ಒಂದು ಏಜೆಂಟ್ಗಳ ಹೆಸರನ್ನು ಶಿಫಾರಸು ಮಾಡಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದಿಂದ 136 ಮತ ಎಣಿಕೆ ಏಜೆಂಟ್ಗಳ ಒಂದು ಅನುಮತಿ ನಾವು ಕೊಟ್ಟಿದ್ವಿ, ಐಡಿ ಕಾರ್ಡನ್ನು. ಬಿಜೆಪಿ ಪಕ್ಷದವರಿಗೆ 136, ಬಿಜೆಪಿ ಅವರು 141 ಮತ ಎಣಿಕೆ ಏಜೆಂಟ್ಗಳ ಒಂದು ಅನುಮತಿ ಪತ್ರ ತಗೊಂಡಿದ್ದಾರೆ. ಪಕ್ಷೇತರ ಅರವಿಂದ ಗೌಡ ಒಂದು, ನಿರಂಜನ್ ದೇಸಾಯಿ 18, ಆಮೇಲೆ ರಾಜಶೇಖರ್ ಹಿಂಡಲ್ಗಿ ಅವರು 19 ಮತ್ತು ಪಕ್ಷೇತರ ಕ್ಯಾಂಡಿಡೇಟ್ ಕೃಷ್ಣ ಬಳೆಗಾರ್ ಇವರು ಮೂರು. ಈ ರೀತಿಯಾಗಿ 318 ಕೌಂಟಿಂಗ್ ಏಜೆಂಟ್ಗಳ ನೇಮಕಾತಿಯನ್ನ ಈಗಾಗಲೇ ಮಾಡಿ ಅವರ ಐಡಿಯನ್ನ ನಾವು ಅವರಿಗೆ ಕೊಟ್ಟಿದ್ದೀವಿ. ಅವರ ಒಂದು ಕೌಂಟಿಂಗ್ ಏಜೆಂಟ್ಗಳಿಗೆ ಅವರಿಗೆ ಟ್ರೈನಿಂಗ್, ಅಂದ್ರೆ ನಾವು ಎಣಿಸುವಂತ ಮತ ಎಣಿಕೆ ಪ್ರಕ್ರಿಯೆ ಆಗಿರ್ತದೆ. ಇವಿಎಂ ಮತ ಎಣಿಕೆ ಅಂತೂ ಸಿಂಪಲ್ ಇದೆ. ಅದು ಟೋಟಲ್ ಬಟನ್ ಕೌಂಟ್ ಮಾಡಿದ್ರೆ ಕ್ಯಾಂಡಿಡೇಟ್ ಏನು ಅನುಕ್ರಮವಾಗಿ ಅವರು ಬ್ಯಾಲೆಟ್ ಪ್ರಕಾರ ಒಂದು ಯಾರು, ಎರಡು ಯಾರು ಅಂತ ಅವ್ರಿಗೆ ಗೊತ್ತಿರ್ತದೆ. ಅಂಡ್ ಆ ಒಂದು ಪಟ್ಟಪಟ್ಟಿ ನಾವು ಹಾಕಿ.
ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ರಜಪೂತ್ ಉಪಸ್ಥಿತರಿದ್ದರು. Canara Plus News, Karwar.